I I I ಜನಕಯ್ಯ ಜನಕಯ್ಯ ನಮ್ಗೆ ಚಿಪ್ಸ್ ಕೊಡ ಜನಕಯ್ಯ ಜನಕಯ್ಯ.
ಹಾಂ ಆಗ ಹಾಂ ನಮ್ಮ ಅಪ್ಪಯ್ಯ ನಾನು ಮದ್ವೆ ಹಾಕ್ನಿ ಅಂದಿದ್ಕೆ ನಮ್ಮ ಅಪ್ಪ ನನಗೆ ಕೊಡ್ಸಿರೋದು. ಹಾಂ ನಾನು ಕೊಡಲ್ಲ, ನಾನು ಯಾಕೆ ಕೊಡೋಣ ಅವಾಗ? ಹಾಂ ಇವನ ಬವಾಗ.
ಜನಕಯ್ಯ ಜನಕಯ್ಯ ನಾನೇ ಕೊಡ, ಯಾಕ ನಾನೇ ಕೊಡ ಜನಕಯ್ಯ.
ಹಾಂ ಅವಾಗ ಕೊಡಲ್ಲ, ನೀನೇ ಹಂಗೆ ಕೊಟ್ಟೆ. ನಾನು ನನ್ನ ಸಹ ನಿಮ್ಮನ್ನ ಬಿಕ್ಕಂಡು ತಿಂತಿದ್ರಲ್ಲ ಕೇಳಿದೆ, ನೀವು ಕೊಟ್ರೆ ಕೊಡಲಿಲ್ಲ. ಹ್ಞೂ ನಾನು ಕೊಡಲ್ಲ. ಇವತ್ತು ನಮ್ಮ ಅಪ್ಪಯ್ಯ ನನ್ನ ಮದುವೆ ಹಾಕಿ ನಿಂದಿದ್ಕೆ ಯಾವ ಸಕಂಡು ಕೊಡ್ಸೈತೆ ಗೊತ್ತೇ?
ಮದ್ವೆ ನಿಂದು ಜನಕಯ್ಯ? ಅಯ್ಯೋ ಜನಕನ್ ಮದ್ವೆ ಅಂತೆ, ಜನಕನ್ ಮದ್ವೆ ಅಂತೆ, ಜನಕನ್ ಮದ್ವೆ ಅಂತೆ. ಆ ಜನಕಯ್ಯ ಮದ್ವೆ ಆದ್ಮೇಲೆ ತಿಮ್ಮಕ್ ಹೆಂಗ್ ಮಾಡ್ತೀಯ? ಆ ತಿಮ್ಮ ಕುಕ್ಕರಿ ಯಾರು ಕೊಡಿಸ್ತಾರೆ?
ಯಾ ನನ್ನ ಗಂಡ, ಹಾಂ ನನ್ನ ಮದುವೆ ಹಾಕ್ನ ನಮ್ಮ ಹುಡುಗ ಕೊಡಿಸ್ತಾನೆ, ಮಸ್ತ ಕೊಡಿಸ್ತಾನೆ. ಹ್ಞೂ ನಿನಗೆ ಕೊಡಿಸ್ತೀನಿ ಅಂತ ಹೇಳೇವನಿ. ಎಂತ ಚೆನ್ನಾಗಿದ್ದಾನೆ ಗೊತ್ತೇ ನನ್ನ ಮದುವೆ ಆಗ ಹುಡುಗ. ಏ ಸೂಪರ್ ಇದ್ದಾನೆ, ಪಿಕ್ಚರ್ನಾಗ ಇದ್ದಂಗೆ ಇದ್ದಾನೆ. ಹಾಂ ನನ್ನ ಮದುವೆ ಆಗ ಅಂತಾನು ಪಿಕ್ಚರ್ನಾಗ್ಲನಿದ್ದಂಗೆ ಇದ್ದಾನೆ ಗೊತ್ತೇ. ಹಲೋ ಹಲೋ ಮಾಡ್ತೀನಿ ತಡಿಯಪ್ಪ, ಇಲ್ಲೆಲ್ಲ ಇದ್ದಾಳೆ, ಕೊಡ್ತೀನಿ ತಡಿ, ಕೊಡ್ತೀನಿ.
ಸರಿ ಆಯ್ತು ಆಂಟಿ, ಮಾತಾಡಬೇಕಾಗಿತ್ತು ಜಾಣಿತಾಗೆ, ಅದಕ್ಕೆ ಮಾಡಿದೆ. ಮಾಡಿಕೊಡಿ, ಮ್ಯಾರಿ ಮರಿಬೇಡಿ. ಎಷ್ಟೊತ್ತಿಗೆ ಮಾಡ್ತೀರಾ?
ಇಲ್ಲ ಇಲ್ಲ ಈಗಲೇ ಮಾಡಿದೆ. ಹ್ಞೂ ಈಗಲೇ ಮಾಡ್ತೀನಿ. ಇಲ್ಲ ಇದ್ದಾಳೆ, ಕರಿತೀನಿ ತಡಿ. ಹ್ಞೂ ದಣಮ್ಮ ದಣಮ್ಮ ಕ್ವಾ ಹ್ಞೂ ಹುಡುಗ ಫೋನ ಮಾತಾಡ್ತಾನಂತೆ, ಮಾತಾಡು. ಕುರ್ಕುರಿ ಅಲ್ಲಿಕ್ಕು, ಆಮೇಲೆ ತಿನ್ಮಂತೆ. ಹ್ಞೂ ಅವರು ಏನು ಮಾತಾಡ್ತಾರೆ ಸರಿಯಾಗಿ ಮಾತಾಡಂಗ. ಹ್ಞೂ ನೀನು ಓಟೋನು ಬರೀ ಕುರ್ಕುರಿ ಬಿಸ್ಕತ್ತು ಚಾಕ್ಲೇಟು ಅನ್ಬೇಡ ಆಗ್ಲಲ್ಲನ.
ಏಯ್ ಜೀವನ, ಇವಾಗ ಜನಕಯ್ಯ ಫೋನ ಮಾತಾಡುತ್ತೆ ಹುಡುಗಂತಾಗೆ. ಏನ್ ಮಾತಾಡುತ್ತೆ ಕೇಳಿಸ್ತಾವನ? ಕೇಳಿಸ್ತಾವನ?
ಹ್ಞೂ ಮತ್ತೆ ಹುಡುಗಂತ ಮಾತಾಡಿರೆ ಅದು ಲವ್ ಮಾಡ್ತಾರಂತ ಅಲ್ಲೇ.
ಹ್ಮ್ ಜನಕಯ್ಯ ಇವಾಗ ಹುಡುಗಂತ ಮಾತಾಡುತ್ತೆ, ಬಾಯಿ ಕೇಳಿಸ್ತಾವನ ಏನ್ ಮಾತಾಡ್ತಾರೆ ಅಂತ. ನಾವಿಲ್ಲ ನಿಂತ್ಕೊಂಡ್ ಕೇಳಿಸ್ತಾವನ.
ಯಮ್ಮ ಮತ್ತೆ ಅವನು ಚಾಕ್ಲೇಟು ಬಿಸ್ಕತ್ತು ಕುರ್ಕುರೆ ಕೊಡಿಸ್ತೀನಿ ಅಂದರೆ ಮಾತ್ರ ಫೋನ ಮಾತಾಡ್ತೀನಿ. ನಾನು ಮಾತಾಡ್ತೀಯ ಇಲ್ವೋ? ಈಗ ನೋಡು, ಹ್ಞೂ ತೆಗೆದ್ಬಿಟ್ಟು ಬರ್ತೀನಿ. ಕೋ ಮಾತಾಡೋ, ಸುಮ್ಮನೆ ಅಲ್ಲಿಕೋ ಮಾತಾಡ್ತಿರೋ. ಅದೇನು ಮಾತಾಡ್ತಾರೆ ಸರಿಯಾಗಿ ಮಾತಾಡು. ಸುಮ್ಮನೆ ಅದು ಇದಕ್ಕೆ ನಿನ್ನ ತಲೆಕೆಟ್ಟರಂಗೆ ಮಾತಾಡ್ಬಿಡ್ತೀನಿ ನೋಡು. ತಿಂಬ ಕೊಡ್ಸಿದೀವಿ, ಸುಮ್ಮನೆ ನಿಂಗೆ ಮಾತಾಡ್ಬೇಕು ಅಷ್ಟೇನೆ. ಇನ್ನೇನು ಹಂಗೇನೆ ಮಾತಾಡು. ಹ್ಞೂ ಅವ್ರು ಏನು ಕೇಳ್ತಾರೆ ಅದಕ್ಕೆಲ್ಲನ ಮಾತಾಡು. ಹ್ಞೂ ನಾನು ಇಷ್ಟ ಇದ್ದೀನಿ ಅಂದರೆ ಹ್ಞೂ ಇಷ್ಟ ಐತೆ, ನೀನಂದ್ರೆ ನನಗೆ ಇಷ್ಟ ಅಂತ ಹೇಳಿ ಎಲ್ಲ ಮಾತಾಡು. ಸರಿನೇ ಕೋ ಮಾತಾಡು. ಕೊಡಲ್ಲ ಹಿಂಗೆ ಕಿಕ್ಕೋಣ ಹ್ಞೂ ಕುರ್ಕುರಿ ಕೊಡಲ್ಲ.
ಏ ಆಯ್ತು ಹೇಳಿ ಕೊಡ್ಬೇಡ, ನಾ ಫೋನ ಮಾತಾಡೋದು ಕೇಳಿಸ್ಕೊಂತೀವಿ.
ಮಾತಾಡು. ಇಲ್ಲಿ ಹೋಗಿ ಬಿನ್ಗೆ ಇಕ್ ಬಂದಿದ್ದೀನಿ, ನೀರು ತಗೋಬತ್ತಿ. ನಂಗೆ ಮಾತಾಡ್ತೀರ ಹುಡ್ಗನ್ ತಗಲೋ ಅನ್ನು. ಅಲ್ಲ ಅಲ್ಲ
ಹಲೋ ಜಾಣಿ, ಏನು ಮಾಡ್ತಾ ಇದೀಯಾ?
ಏನಿಲ್ಲ, ಕರ್ಕರೆ ತಿಂತಿದ್ದೆ. ಹಾಂ ನೀನೇನು ಮಾಡ್ತೀಯ? ಕೇಳಿಸ್ಯವನ್ ನಡಿ, ಕೇಳಿಸ್ಯವನ ಕೇಳಿಸ್ಯವನ ಜಾಣಕಯ್ಯ ಫೋನ ಮಾತಾಡುತ್ತೆ. ಹ್ಞೂ ನೋವು ಮಾಡ್ತೈತೆ. ಹ್ಞೂ ನೋವು ಮಾಡ್ತಾ ಇದೀಯ ಜಾಣಕೈ ನೀನು? ಹ್ಞೂ ನೋವು ಮಾಡ್ತಾ ಇದ್ದೀನಿ. ಹ್ಞೂ ನೀವು ಏನು ಮಾಡ್ತೀರಾ?
ನಾನು ಏನಿಲ್ಲ, ಕೂತ್ಕೊಂಡಿದ್ದೆ. ನಾನಂದರೆ ಇಷ್ಟನಾ ನಿಮಗೆ? ಹಾಂ, ನಾನಂದರೆ ಇಷ್ಟ ಆದ್ನಾ? ನಾನು ಚೆನ್ನಾಗಿದ್ದೀನಾ?
ಸೂಪರ್ ಸೂಪರ್, ಹಾಂ ಸೂಪರ್ ಆಗಿದೀಯ. ನನಗೆ ನಾನು ಸಖತ್ತು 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 ಇಷ್ಟ ಆತು. ಹ್ಞೂ ನನಗೆ ಭಾಳ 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 ಇಷ್ಟ ಆತು. ಹ್ಞೂ ಸೂಪರ್. ಫಿಲಮ್ನಾರ್ ಇರಲ್ವೇ, ಫಿಲಮ್ನಾರ್ ಇದ್ದಂಗೆ ಇದೆಯಾ. ಹ್ಞೂ ಫಿಲಮ್ನಾರ್ ಇದ್ದಂಗೆ ಇದೆಯಾ ನೀನು.
ಹೌದಾ? ಹಂಗಾದ್ರೆ ನಾನು ಇಷ್ಟ ಆಗಿದ್ದೀನಲ್ಲ, ನನ್ನ ಮದುವೆ ಆಗ್ತೀಯಾ?
ಹ್ಞೂ ಚಾಕ್ಲೇಟು ಬಿಸ್ಕತ್ತು ಕುರ್ಕುರೆ ಕೊಡ್ಸಿರ್ ಮಾತ್ರ ನಾನು ನಿನ್ನ ಮದುವೆ ಆಗ್ತೀನಿ. ಹ್ಞೂ ಕೊಡಿಸ್ತೀಯಾ ಚಾಕ್ಲೇಟು ಬಿಸ್ಕತ್ತು ಕುರ್ಕುರಿನಾ?
ಕೊಡಿಸ್ತೀನಿ ಹೇಳು. ಅಷ್ಟೊಂದು ಇಷ್ಟನಾ ನಿನಗೆ ಅದಂತಂದರೆ?
ಹಾಂ ಇಷ್ಟ. ಹ್ಞೂ ನೀವು ನನ್ನ ಲವ್ ಮಾಡ್ತೀರಿ? ಹೋಗ್ರಲ್ಲ, ನಗ್ಬೇಡ್ರಿ. ನಮ್ಮ ಹುಡುಗನ್ ತಪ್ಪ ಮಾತಾಡ್ತಾ ಇದ್ ನಾನು. ಹೋಗ್ರಲ್ಲ. ಇಲ್ಲಿ ಇವನ್ ಮಂಜಂಬನು ಇವನ್ ಜೀವನ ಅಂಬರು ಹ್ಮ್ ಬಂದು ನಾನು ಕುರ್ಕುರಿ ತಿಂತಾ ಇದ್ನ, ಕುರ್ಕುರಿ ಕೊಡು ಯಾಕೆ ಅಂತ ನಿನ್ಕೊಂಡವಿ. ಹ್ಮ್ ಫೋನ ಮಾತಾಡೋದು ಕೇಳಿಸ್ಕೊಂತಾರೆ.
ಬರ್ತೀಯಾ? ಒಂದ್ಸತಿ ನಿನ್ನ ನೋಡಬೇಕು, ಮಾತಾಡಿಸ್ಬೇಕು ಅಂತ ಅನ್ನಿಸ್ತಾ ಇದೆ ಜಾಣಿ, ಬರ್ತೀಯಾ?
ನನಗೆ ಭಯವಾಗುತ್ತೆ. ಹ್ಞೂ ನೀನೇನು ಈಗ ಅಮ್ಮನ ಕೇಳು, ಅಮ್ಮನ ಕೇಳಿದ್ರೆ ಬರ್ತೀನಿ. ನನಗೆ ಒಬ್ಳೆ ಬರೋಕ್ಕಾಗಲ್ಲ ಅಂದ್ರೆ ಭಯವಾಗುತ್ತೆ, ಎಲ್ಗನ ಬರೋಕ್ಕೆ ಭಯವಾದಂಗೆ ಆಗುತ್ತೆ. ಹ್ಞೂ ಅಪ್ಪಗೆ ಹೇಳು, ಅಪ್ಪಗೆ ಮಂತಿ ಮಾಮ ಮಂತಿ ಮಾಮ ಮತ್ತೆ ಜಾಣಿನ ಕಳ್ಸು ಅಂತ ಹೇಳ್ತೀಯ, ಕರ್ಕೊಂಬ ಅಂತ ಹೇಳ್ತೀಯ. ನಮ್ಮ ಅಪ್ಪ ಬಂದ್ರೆ ನಾನು ಬರ್ತೀನಿ. ನಮ್ಮ ಅಪ್ಪ ಜೊತ್ಕಿರ್ಬೇಕು ನನಗೆ. ನಮ್ಮ ಅಪ್ಪ ಇದ್ರೇ ಎಲ್ಲೋದ್ರೂ ಎಲ್ಲನಾಗಲಿ ನಮ್ಮ ಅಪ್ಪ ಜೊತ್ಕಿರ್ಬೇಕು ನನಗೆ.
ಸರಿ ಆಯ್ತು ಹೇಳು. ನಿಮ್ಮಮ್ಮ ಇಲ್ವಾ? ನಿಮ್ಮಮ್ಮನಿಗೆ ಬಿಡು, ಆಮೇಲೆ ಫೋನ್ ಮಾಡ್ತೀನಿ. ಇನ್ನೇನು ಸಮಾಚಾರ?
ನ್ಯಾತಿಲ್ಲ, ಇಡು, ನಾನು ಕುರ್ಕುರು ತಿನ್ಬೇಕು, ಇಡು ಫೋನ್.
ಅಯ್ಯೋ ದೇವ್ರೆ, ಯಾವಾಗಲೂ ಕುರ್ಕುರಿ ಚಾಕ್ಲೇಟು ಕುರ್ಕುರಿ ಚಾಕ್ಲೇಟು ಅಂತಿರ್ತೀಯಲ್ಲ, ಅಷ್ಟೊಂದು ಇಷ್ಟನಾ ನಿನಗೆ? ಸರಿ ಅಮ್ಮ ಆಯ್ತು ಇಡು. ಹ್ಞೂ ಏನು ಮಾಡೋದು, ನಿನ್ನಂಥವ್ರು ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ತಿಳ್ಕೊಬೇಕು. ಇಡು ಇಡು. ನೀನು ಒಳ್ಳೆ ರೊಮ್ಯಾಂಟಿಕ್ಕಾಗಿ ಮಾತಾಡ್ತಾಳೆ ಅಂತ ನಾನು ಅನ್ಕೊಂಡ್ರೆ ಇವಳು ನೋಡಿ ಹಿಂಗೆ ಮಾತಾಡ್ತಾಳೆ.
ಯಾಕ ಯಾಕ ಜನಕ ನಿನ್ ಮದ್ವೆನೇ?
ಹ್ಞೂ ನನ್ನ ಮದುವೆ. ಹ್ಞೂ ಬರ್ತೀರಾ ನನ್ನ ಮದ್ವೆಗೆ ನೀವು? ಬರ್ರಿ, ಆವಾಗ ನಿಮ್ಗೆ ಚಾಕ್ಲೇಟು ಬಿಸ್ಕತ್ ಕೊಡ್ತೀನ, ಬರ್ತೀರಾ ನಮ್ಮ ಮದುವೆಗೆ? ಎಲ್ಲ ನಮ್ಮ ಅಪ್ಪಯ್ಯ ಇಲ್ಲಿಗೆಲ್ಲ ಸಪ್ರ ಹಾಕ್ಸುತ್ತಂತೆ, ಸಪ್ರ ಹಾಕ್ಸುತ್ತೆ, ಮ್ಯಾಲ್ದಾರ್ನ ಕರ್ಸುತ್ತೆ, ಪಿ ಪಿ ಉದಾರ್ನ ಒಳಗೆ ಬಿಡ್ತಾರಲ್ಲ ಅವ್ರನ್ನ ಕರ್ಸುತ್ತೆ. ಹ್ಞೂ ಮೇಳ ಹೋದಾರ್ನು ತಿರ್ಗಾ ಇಲ್ಲೆಲ್ಲ ಲೈಟಿಂಗ್ಸ್ ಹಾಕ್ತಾರೆ. ನಾವಂತ ಕಾಲ್ ಕಲರ್ ಬರ್ತಾವಲ್ಲ, ಮೊನ್ನೆ ರಮೇಶಣ್ಣವ್ರ ಮಂತಾಗ ಹಾಕಿದ್ರಲ್ಲ ಕಾಲ್ ಕಲರ್ ಅವು ಅಂತವ್ ಹಾಕ್ತಾರೆ. ಯಪ್ಪ ನನ್ನ ಮದ್ವೆ ಮೈಕ್ ಶೆಟ್ ಹಾಕ್ಸಪ್ಪ ಅಂತ ಹೇಳ, ನಾನು ಹಾಡು ಹಾಕ್ಸಪ್ಪ ಅಂತ ಹೇಳೈದ್. ಹುಡುಗರೆಲ್ಲ ಕುಣಿತಾವೆ ನನ್ನ ಮದ್ವಿಗೆ. ಮಂಜ, ಜೀವನ, ಪ್ರದೀಪ ಎಲ್ಲರೂ ಕುಣಿತಾರೆ. ಮೈಕ್ ಶೆಟ್ ಹಾಕ್ಸಪ್ಪ ಅಂತ ಹೇಳೈದ್ನಿ. ನನ್ನ ಮದ್ವಿಗೆಲ್ಲ ಡ್ಯಾನ್ಸ್ ಮಾಡ್ರ, ಮೈಕ್ ಶೆಟ್ ಹಾಕಿಸ್ರಿ, ಮೈಕ್ ಮೈಕ್ ಶೆಟ್ ಹಾಕಿಸ್ತೀವಿ ನಾವು. ಹ್ಞೂ ತಿರ್ಗಾ ನಾವು ಪಾಯಸ ಮಾಡಿಸ್ತೀವಿ. ಹ್ಞೂ ಟೇಬಲ್ ಹಾಕಿ ಊಟಕ್ಕಿಕ್ತೀವಿ ಎಲ್ಲರಿಗೂ ನನ್ನ ಮದ್ವಿಗೆ. ಅಪ್ಪ ಹೇಳೈತ್ ನಮ್ಮ ಅಪ್ಪಯ್ಯ.
ನನ್ ಮದ್ವೆ ಆದ್ಮೇಲೆ ನಿನ್ ಗಂಡನ ಮನೆಗೆ ಹೋಗ್ತೀಯ ಜನಕಯ್ಯ?
ಹ್ಞೂ ಹೋಗಲ್ಲಪ್ಪ, ನಮ್ಮ ಅಪ್ಪನ ಕರ್ಕೊಂಡು ಹೋಗ್ತೀನಿ ನಾನು. ಹ್ಞೂ ನಾನು ಹೋಗಲ್ಲ, ನಮ್ಮ ಅಪ್ಪನ ಕರ್ಕೊಂಡು ಹೋಗ್ತೀನಿ.
ಮಾತಾಡ್ದೇನೆ? ಏ ಅಮ್ಮಣಿ, ಮಾತಾಡ್ದೆ ಅಮ್ಮ. ಹಾಂ, ಮಾತಾಡ್ದೆ ಅಮ್ಮ. ನನ್ನ ಮದುವೆ ಆಗ್ತಾರಂತ ಅಲ್ಲ ಅವರು, ನಮ್ಮ ಹುಡುಗ ನಮ್ಮ ಫಿಲಮ್ ನಾನು ಚೆನ್ನಾಗೈದ್ನಿ ಅಂತ ಕೇಳ್ತ. ಹ್ಞೂ, ಚೆನ್ನಾಗೈದ್ಯಾ, ಫಿಲಮ್ನವ್ರಿದ್ದಂಗೆ ಇದೆಯಾ ಅಂತ ಹೇಳ್ದೆ ಯಮ್ಮ ನಾನು. <laughs> ಯಮ್ಮ ಹ್ಞೂ ಯಮ್ಮ, ಅವ್ರ ಮದುವೆ ಆದ್ರೆ ನನಗಿನ್ನ ಶಾನೆ ಕೊಡಿಸ್ತಾರೆ, ಚಾಕ್ಲೇಟೆ ಬಿಸ್ಕತ್ತು ಕೊಕ್ಕರಿನ ಕೊಡಿಸ್ತಾರೆ. ಸುಮ್ಮನಿರು. ಹ್ಞೂ, ನೀನು ಹಂಗೆ ಆಡಬಾರ್ದು ಅಮ್ಮಣಿ. ಸುಮ್ಮನೆ ಏಟನ ಚಾಕ್ಲೇಟು ಬಿಸ್ಕತ್ತು ಕುರ್ಕುರೆ ಅಂತ ನಿಮ್ಗೆ ಕಮ್ಮಿ ಮಾಡ್ಬೇಕು ತಡಿ, ನಿಮ್ಮ ಅಪ್ಪ ಬರಲಿ, ಕಮ್ಮಿ ಮಾಡ್ತೀನಿ. ಹಾಂ, ಹೋಗ್ರಲ್ಲ ಪಾಪ, ಹಂಗೆ ಆಡಾಗ್ರ ಹೋಗ್ರ. ನಾನು ಬೈತೀನಿ. ಹ್ಞೂ, ಬೈತೀರಾ? ಇವಾಗ ಆಟ ಆಡೋಣ, ಬಜಿಕೆ ಆಟ ಆಡೋಣ. ಅಮ್ಮಣಿ, ಇಪ್ಪಟ್ಟು ಹೋಗಂಗಿಲ್ಲ ನೀನು ಆಟ ಆಡೋಕ್ಕೆ. ಓ, ಇಪ್ಪಟ್ಟು ನಿನ್ನ ಮದುವೆ ಮಾಡ್ತೀವಿ ನೀನು. ಹ್ಞೂ, ಆಟ ಆಡೋಕೆ ಹೋಗಂಗಿಲ್ಲ, ಆಟ ಆಡೋದು ಬೇಡ ಯಮ್ಮ. ಮತ್ತು ನಾನು ಹಾಂ ಮತ್ತೆ ಏನು ಮಾಡೋಣ? ಅದೇ ಬಾಗ್ಲಗಳದೆಲ್ಲನ ಅಚ್ಚುಕಟ್ಟಾಗಿ ಪಾರ್ಕೆ ತಗೊಂಡು ಕಸ ಹೊಡಿಯಮ್ಮ ಮಣಿ, ಬಂಗರಿ ಜಣಮ್ಮ, ಕಸ ಹೊಡಿಯಮ್ಮ, ನೀರು ಹಾಕೋದು, ರಂಗೋಲಿ ಒಯ್ಯೋದು ಎಲ್ಲ ಮಾಡ್ಬೇಕಣಮ್ಮ. ನೀನು ಇಪ್ಪಟ್ಟು ಮನೆಯಾಗಳು ಬದುಕೊಲಿಬೇಕು, ಮದುವೆ ಮಾಡ್ತೀವಲ್ಲ ಅದಕ್ಕೆ. ಹ್ಞೂ, ಮದುವೆ ಆದ್ಮೇಲೆ ಗಂಡನ ಮನೆಗೆ ಹೋದ್ಮೇಲೆ ಎಲ್ಲ ಮಾಡಬೇಕು. ಹಾಂ, ಅಪ್ಪ ಐತಲ್ಲ, ಅಪ್ಪ ಮಾತೈತೆ. ಹ್ಞೂ, ನಾನು ಯಾಕೆ ಮಾಡೋಣ? ಅಪ್ಪ ಐತಾನೆ ಕಸ ಹೊಡೆದೆಲ್ಲ ಬಾಟ್ಲಿ ನೀರು ಹಾಕೋದು. ಹ್ಞೂ, ನಮ್ಮ ಅಪ್ಪ ಮಾಡುತ್ತೆ. ನಿಮ್ಮ ಅಪ್ಪ ಬರ್ತೈತೆ ಅಂತ ತಿಳ್ಕೊಂಡಿನಿ. ಹ್ಞೂ, ನಿಮ್ಮ ಅಪ್ಪ ಯಾತಕ್ಕೆ ಬಂದತಮ್ಮ? ನಿಮ್ಮ ಅಪ್ಪ ಬರಲ್ಲ. ಹ್ಞೂ, ನಿಮ್ಮ ಅಪ್ಪಯ್ಯ ಯಾತಕ್ಕೆ ಬರುತ್ತೆ ಹೇಳು? ಹ್ಞೂ, ಬರಲ್ಲ. ಯಾಕೆ ಬರುತ್ತೆ? ಹ್ಞೂ, ಸರಿ ಆಯ್ತು. ಯಾವ ಕಸ ಹೊಡೆದ ನೀರು ಹಾಕ್ನಿ. ಯಾವ ಯಾವ ನನ್ನ ಮದುವೆ ಯಾವಾಗ? ಒಂದೆರಡು ದಿನ ಬಿಟ್ಟು ಮಾಡ್ತೀವಿ. ಜಾಣೆ ಆಗ್ಬೇಕಂಗ ನೀನು. ಹ್ಞೂ, ಜಾಣಿ ನಮ್ಮ ಅಮ್ಮಣಿ, ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿ ಇತ್ಕೊಂಡು ಹೋಗಮ್ಮ ಹಂಗ. ಹ್ಞೂ, ಹೇಳ್ದಂಗೆ ಕೇಳ. ಸರಿ ಆಯ್ತು ಯಮ್ಮ. ಹ್ಞೂ ಯಮ್ಮ, ನಮ್ಮ ಹುಡುಗನ ನನ್ನ ಮದುವೆ ಆದಾಗ ಅಲ್ಲೇ ಇರಬೇಕೆ ಯಮ್ಮ, ಇಲ್ಲಿಗೆ ಬರಲ್ಲ ಅವನು ಕಣಮ್ಮ. ಮದುವೆ ಆದಮೇಲೆ ನೀನು ಅಲ್ಲಿಗೆ ಹೋಗ್ಬೇಕು ಅಮ್ಮಣಿ. ಹ್ಞೂ, ಅಲ್ಲಿಗೆ ಹೋಗಿ ಗಂಡನ ಮನೆಯಾಗಿರೋದು, ಅಲ್ಲಿ ಮತ್ತೆ ಹೇಳ್ದಂಗೆ ಕೇಳ್ಕೊಂಡು ಅಲ್ಲೇ ಇರಬೇಕು. ಹ್ಞೂ, ನಿಮ್ಮ ಮತ್ತೆ ಹೇಳ್ದಂಗೆ ಕೇಳ್ಬೇಕಣಮ್ಮ. ಹ್ಞೂ, ಗಂಡ ಹೇಳ್ದಂಗೆ ಕೇಳ್ಕೊಂಡು ಮನೆಯಾಗದೆಲ್ಲ ಕೆಲಸ ಮಾಡ್ಕೊಂಡು ಅಡುಗೆ ಮಾಡೋದು ಎಲ್ಲ ಕಲಿಬೇಕಮ್ಮಣ. ಏ ನೀನು ಹ್ಞೂ ಎಲ್ಲ ಕಲಿಬೇಕಣಮ್ಮ ಜಣಿ.
ಆ, ಆ, ಅಲ್ಲ ಆ, ಆಂಟಿ ಆಂಟಿ ಮತ್ತೆ ಆ, ಜಾಣಕ್ಕೆ ಅಡುಗೆ ಮಾಡಕ್ಕೆಲ್ಲ ಬರಲ್ವಲ್ಲ?
ಕಲ್ತ್ಕೊಂತಾಳೆ ಕಣಪ್ಪ ಅವಳು ನಿಧಾನಕ್ಕೆ ಮ್ಯಾಲ ಕಲ್ತ್ಕೊಂತಾಳೆ. ಹ್ಞೂ, ಏನು ಮಾಡಮ್ ಪಾಪ ಅವಳಿಗೆ ಯಾತ ಕಲ್ಸಿಲ್ಲ, ನಾವು ಒಬ್ಳೆ ಮಗಳು ಅಂತ ಸುಖವಾಗಿ ಸಾಕಿದೀವಿ. ಹ್ಞೂ, ಅದಕ್ಕೆ ಎಲ್ಲ ಅವರೇ ಮಾಡ್ಕೊಂತಾರೆ. ಹಂಗಂದ್ರೆ ಒಂದಿಟ್ಟು ಕಲಿಬೇಕು. ನಿಮ್ಮ ಅತ್ತಿಗೆ ಅವಳೆ ನೀ ನಮ್ಮ ಅಮ್ಮನಿಗೆ ನಾವು ಯಾತ ಕಲ್ಸಿಲ್ಲ, ನೀವೇ ಮಾಡ್ಕೋಬೇಕು ಅಂತ ಮಾಡ್ಕೊಂತಾರೆ. ನೀನೆಲ್ಲ ನೀರುಳ್ಳಿ ಕೊಯ್ಕೊಡೋದು, ಟೊಮೆಟೊ ಹಣ್ಣು ಹಚ್ಕೊಡೋದು ಎಲ್ಲ ಮಾಡ. ಹ್ಞೂ, ಸರಿ ಆಯ್ತು. ನಮ್ಮ ಅಮ್ಮನಿಗಿನ್ನ ನಾ ಮೂರು ವರ್ಷದ ಬುದ್ಧಿ ಇದ್ದಂಗೆ ಏನು ಮಾಡೋದು, ವಯಸ್ಸಿಗೆ ತಕ್ಕನಂಗೆ ಹೆಣ್ಣು ಹುಡ್ಗರು ಮದುವೆ ಮಾಡ್ಬೇಕು ಅಂತಾರಲ್ಲ, ಹಂಗೆ ಮಾಡ್ತೀವಿ. ರೋಳ ಮಗಳು ಇಕ್ಕೊಂಡು ಇನ್ನೇನು ಮಾಡೋಣ ಅಂತೇಳಿ ಮಾಡೋಣ ಅಂತ ಮಾಡ್ತೀವಂತ. ನಿಮಗೆ ಸ್ವಲ್ಪ ಬುದ್ಧಿ ಕಡಿಮೆ ಅಷ್ಟೇನೆ ಪಾಪ. ಅವನೇನು ಅನ್ಕೊಂಡು ಏನೋ ಗೊತ್ತಿಲ್ಲ, ನಾವಿರೋ ಮ್ಯಾಟ್ರ್ ಹೇಳ್ತೀವಿ, ಸ್ವಲ್ಪ ಗೊತ್ತಾಗಲ್ಲ ಕಣಪ್ಪ ಅಂತ. ಹ್ಞೂ, ಅವ್ರೇನು ಮದುವೆ ಮಾಡ್ಕೊಂಡು ಹೋಗ್ತಾರೆ, ಆಸ್ತಿಗೋಸ್ಕರ ಮದುವೆ ಮಾಡ್ಕೊಂತಾರೆ, ಆಸ್ತಿ ಐತಲ್ಲ ಅದಕ್ಕಾಗಿ ಯಾರಾದರೂ ಮದುವೆ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಅಮ್ಮನೇ ಸ್ವಲ್ಪ ದಿನ, ಹ್ಞೂ, ಆಮೇಲೆ ಅವಳಿಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಎಲ್ಲ. ಹ್ಞೂ, ನೋಡ್ತಾ ಇರಿ, ನನಗೆ ಬಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.